ಸ್ಮೋಕಿಂಗೇ ಮೇಜರ್ ಪ್ರಾಬ್ಲಮ್ ಈಗ. ಹುಡುಗರು ಹುಡುಗಿಯರು ಅಂತ ಇಲ್ಲ, ಎಲ್ಲರೂ ಸ್ಮೋಕಿಂಗಿಗೆ ಇಳಿದ್ಬಿಟ್ಟಿದ್ದಾರೆ, ಎಸ್ಪೆಷಲಿ ಇನ್ ಸಿಟೀಸ್. ಯಾರು ನೋಡಿದ್ರೆ ಎಲ್ಲ ಕಡೆನೂ ಕಾಣಿಸ್ತಾರೆ ಸ್ಮೋಕಿಂಗ್ ಮಾಡೋದು. ಈ ವಿಷಯ ಎಲ್ಲೂ ಹೈಲೈಟ್ ಆಗಲ್ಲ. There's a death ಅಂತ ಹೇಳ್ತಾರೆ ಎಲ್ಲ ಕಡೆ, ಎಲ್ಲ ಮೀಡಿಯಾ, ನ್ಯೂಸ್ ಪೇಪರ್ ಎಲ್ಲ ಕಡೆ ಡೆತ್ ಡೆತ್. ಹೆಂಗೆ ಡೆತ್ ಆಯಿತು, ಹಿಂದೆ ಬ್ಯಾಕ್ಗ್ರೌಂಡ್ ವಿಷಯ ಯೂಶ್ವಲಿ ಮೆನ್ಷನ್ ಆಗಲ್ಲ. ಸ್ಮೋಕಿಂಗ್ ಮಾಡ್ತಾ ಇದ್ರ, ಡ್ರಗ್ಸ್ ತೊಗೊತಾ ಇದ್ರ, ಆ್ಯಕ್ಟಿವಿಟಿ ಲೆವೆಲ್ ಹೇಗಿತ್ತು, ಕೊಲೆಸ್ಟ್ರಾಲ್ ಹೇಗಿತ್ತು, ತಿನ್ನೋದು ಹೇಗಿತ್ತು, ಪ್ಯಾಟರ್ನ್ಸ್ ಹೇಗಿತ್ತು, ಅದೆಲ್ಲ ಯಾರೂ ಲೆಕ್ಕ ಬರಲ್ಲ. ಬಟ್ ಆಸ್ ಸಚ್ ನಂಗೆ ಕೇಳಿದ್ರೆ ಕೋವಿಡ್ ನಂತರ ನಮ್ಮ ಲೈಫ್ ಸ್ಟೈಲ್ ಪೂರ್ತಿ ಚೇಂಜ್ ಆಗಿದೆ. ಎಲ್ಲರೂ ಫೋನಲ್ಲಿ ಕೂತ್ಕೊಂಡು ಆರ್ಡರ್ ಮಾಡೋದು, ಓಡಾಟಕ್ಕೆ ಕಮ್ಮಿ, ತಿನ್ನೋದು ಜಾಸ್ತಿ, ಮನೇಲಿ ಕರ್ದಿದ್ದು ಅದೆಲ್ಲ ಅವಾಯ್ಡ್ ಮಾಡಬೇಕು. ಕರ್ದಿದ್ದು, ತುಪ್ಪ, ಬೆಣ್ಣೆ, paneer, cheese, junk food, basically process milk, bakery items, ಕರ್ದಿದ್ದು ಬೋಂಡ, ಪಕೋಡ ಅದೆಲ್ಲ ಕಮ್ಮಿ ಮಾಡಬೇಕು.
Junk food major ಅಂತ madam.
ರೆಡ್ ಮೀಟ್ ಕಮ್ಮಿ ಮಾಡಬೇಕು. And no smoking. Any form of tobacco is absolutely no.
Okay madam, ಇದು ಉಪವಾಸ
ಅದು ಸ್ನಫ್ ಆಗಲಿ, ಇದು ಹೊಗೆ ಸೊಪ್ಪಾಗಲಿ, ಇಲ್ಲ ಸಿಗ್ರೆಟ್ಸ್ ಆಗಲಿ, ಇಲ್ಲ ಎಲೆಕ್ಟ್ರಾನಿಕ್ ಸಿಗ್ರೆಟ್ಸ್ ಆಗಲಿ, everything is bad. ಎಲ್ಲದರಲ್ಲೂ nicotine and tobacco, it is absolutely not welcome. And ಅದರಲ್ಲಿ ಹಾಫ್ ಆ್ಯನ್ ಅವರ್ ಸಾಕು ಕ್ಲಾಟ್ಸ್ ಫಾರ್ಮ್ ಮಾಡೋಕ್ಕೆ. ನಾವೀಗೆಲ್ಲ ಟೆಸ್ಟ್ ಮಾಡಿ ಎಲ್ಲ ನಾರ್ಮಲ್ ಇದ್ದರೂ within half an hour patient can come back and come with a attack, major attack ಆಗ್ಬೋದು. ಅಷ್ಟು ರಿಸ್ಕಿ ಈ smoking. Alcohol up front no.
ಅಲ್ಲ, smoking ಬಗ್ಗೆ ಮಾತಾಡಿ.
<laughs> Smoking 100% problem. ಅದರಲ್ಲಿ ರಿವರ್ಸಿಬಲ್ ಇಲ್ಲ. It is an irreversible damage and no coming back. ಅಲ್ಲಿಂದ ಇನ್ನೇನಿಲ್ಲ, ಇವಾಗ ಇಲ್ಲ ಮುಂದೆ ಅದು ತೊಂದರೆ ಕೊಡುತ್ತೆ. ಆ್ಯಂಡ್ ಆ number of cigarettes also does not matter. ಅಪರೂಪಕ್ಕೆ ಒಂದಾದರೂ ಇರ್ಬೋದು, 10 ಇರ್ಬೋದು ದಿನಕ್ಕೆ, but it will give you problem. Alcohol as such no. Text book ಮುಂಚೆ ಹೇಳ್ತಾ ಇತ್ತು, one drink 30 ml of wine or vodka, there's quantification, 1 unit of alcohol is okay ಅಂತ. ಬಟ್ ನಾವು ಯಾರಿಗೂ ಸಜೆಸ್ಟ್ ಮಾಡಲ್ಲ, ಅಬ್ಸಲ್ಯೂಟ್ಲಿ ನೋ. ಎಲ್ಲದು ಎಲ್ಲ ಹ್ಯಾಬಿಟ್ಸ್ is wrong. C, ನೀವು ಆಲ್ಕೋಹಾಲ್ ತಗೊಳ್ಳುವಾಗ you tend to eat more junk, that is the problem, not just the alcohol. ಬರೀ ಆಲ್ಕೋಹಾಲ್ ಅಲ್ಲ, ಅದ್ರ ಜೊತೆಗೆ ನೀವು ಎಣ್ಣೆ ತಿಂಡಿ ಅದು ಇದು ಸೈಡ್ಸು ಅಂತ ಎಲ್ಲ ಮಾಡುವಾಗ that will give you more heart problem. So as such no, absolutely no.
madam, ನೀವು ಇವೆಲ್ಲ ವ್ಯಸನಗಳು ಇರಲ್ಲ, ಆರೋಗ್ಯವಾಗಿ ಇರ್ತಾರೆ. ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಇಲ್ಲಾಂದ್ರೆ ಕಾರ್ಡಿಯಾಕ್ heart ಏನಿದೆ?
See, ಕೆಲವು ಕೆಲವು risk factors we can control, ಕೆಲವುದು ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಈಗ ನಮ್ಮ ಕೈಲಿ ಏನೇನಿರುತ್ತೆ, BP, sugar, cholesterol, life style, smoking, alcohol, ಅದೆಲ್ಲ ನಮ್ಮ ಕೈಲಿರುತ್ತೆ. Some things which is beyond our control is genetics.
ಫ್ಯಾಮಿಲಿ ಹಿಸ್ಟ್ರಿ, ಜೆನೆಟಿಕ್ಸ್ ಅದೆಲ್ಲ ನಾವೇನು ಮಾಡೋಕ್ಕಾಗಲ್ಲ. ಅವ್ರ ಅಪ್ಪ ಅಮ್ಮ ತಂದು ಕೊಟ್ಟಿದ್ದು ನಾವು ತೊಗೊಂಡು ಹೋಗ್ಬೇಕಷ್ಟೆ. ಸೊ ಅವ್ರ ಕಡೆಯಿಂದ ಏನಾದ್ರು ಬಂದರೆ that you can stop. So ಅಂಥವ್ರಿಗೆ ಏನಾದ್ರು ಪ್ರಾಬ್ಲಮ್ ಆದರೆ it is genetics, you can't blame anything else.
ಆಮೇಲೆ ಮೇಡಮ್, ಇತ್ತೀಚಿನ ದಿನ
ಇಂದ ಸತ್ತೋದ್ರು ಅದನ್ನು ತಿಳ್ಕೊಬೇಕು. ಚಿಕ್ಕ ಮಕ್ಕಳಿಗೆ ಯೂಶ್ವಲಿ ಲೆಸ್ ದೆನ್ 15-16 ಇಯರ್ಸ್ಗೆ ಅವ್ರಿಗೆ ಹುಟ್ಟಿದಾಗ್ಲಿಂದ ಹಾರ್ಟಿಗೆ ತೊಂದರೆ ಇದ್ದರೆ ಆ ರೀತಿಯಿಂದ ಏನಾದ್ರು ಪ್ರಾಬ್ಲಮ್ ಇರ್ಬೋದು. ನಾನು ಹೇಳ್ತಾ ಇದ್ದಂಗೆ ಸ್ಮೋಕಿಂಗ್ is widely spread. ಚಿಕ್ಕವರಿಂದ ದೊಡ್ಡವ್ರಿಗೆ ಏನು ಲೆಕ್ಕನೇ ಇಲ್ಲ. ನಮ್ಮ ಹಾಸ್ಪಿಟ್ಲಲ್ಲಿ ನಾನು ಮಾಡಿದ angioplasty youngest was 20 years. Smoker, smoke ಮಾಡ್ದ, ಅಟ್ಯಾಕ್ ಆಯಿತು, ಬಂದರು, ಕ್ಲಾಟ್ಸ್, ಬರೀ clots, clots, clots. That was the youngest. So you don't know ಏನು ಮಾಡ್ತಾ ಇದ್ದಾರೆ ಸ್ಕೂಲಲ್ಲಿ, ಕಾಲೇಜಲ್ಲಿ, ಹೇಳೋಕ್ಕಾಗಲ್ಲ. ಅದು ಒಂದು ಇರ್ಬೋದು. ಇನ್ನೊಂದು ಏನು ಪ್ರಾಬ್ಲಮ್ಸ್ ಯೂಶ್ವಲಿ ಇರತ್ತೆ ಅಂದರೆ HOCM ಅಂತ ಹೇಳ್ತೀವಿ ನಾವು, hypertrophic obstructive cardiomyopathy. So heart muscle, left ಚೇಂಬರ್ದು muscle ತುಂಬ ತಿಕ್ಕಿದ್ರೆ, ಹುಟ್ತಾನೆ ಇದೂ ಹುಟ್ತಾ ಪ್ರಾಬ್ಲಮ್ಮೇ. ತಿಕ್ಕಿದ್ರೆ ಅದು ಕ್ರಮೇಣ ಅದು ತಿಕ್ಕಾಗ್ತಾ ಹೋಗುತ್ತೆ. So sudden risk, sudden death ಆಗೋ ರಿಸ್ಕ್ ಜಾಸ್ತಿ ಇರತ್ತೆ. This is genetically inherited, but ಸ್ವಲ್ಪ ನಿಮ್ಮ ಆ್ಯಕ್ಟಿವಿಟಿ ಪ್ರಕಾರನೂ ಕ್ರಮೇಣ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂಥವ್ರಿಗೂ ಸಡನ್ ರಿಸ್ಕ್, ಸಡನ್ ಡೆತ್ ಆಗೋ ಚಾನ್ಸಸ್ ಇರುತ್ತೆ. So as such everybody reasons ಏನು ತಿಳ್ಕೊಂಡಾಗ I can answer better. Covid vaccine did not cause any heart attacks. ಅದು ಬರೀ ಸುಳ್ಳು. ನಾನು ಈಗ ಜಸ್ಟ್ ಏನು ಡಿಸ್ಕಸ್ ಮಾಡ್ತಾ ಇದ್ದೆ, ಪೋಸ್ಟ್ ಕೋವಿಡ್ ನಮ್ಮ ಲೈಫ್ ಸ್ಟೈಲ್ ಪೂರ್ತಿ ಚೇಂಜ್ ಆಗಿದೆ. That is the reason for all this, it's not the vaccine. ಆ ಥರ ಏನೂ ಡೆತ್ ಆಯಿತು ಅಂತ ಬಂದಿತ್ತು, but as such the
ಅಲ್ಲ, 20, 22 ವರ್ಷ, 26 ವರ್ಷ, 25 ವರ್ಷ.
details collect ಮಾಡ್ತಾ ಇದ್ದಾರೆ ಗೌರ್ಮೆಂಟ್ ಕಡೆಯಿಂದ. ಆ್ಯಸ್ ಸಚ್ ನನ್ನ ಹತ್ರ ಏನೂ ಇನ್ಫಾರ್ಮೇಷನ್ ಇಲ್ಲ what were the reason. So ಈಗ ಜಸ್ಟ್ ಏನು ಡಿಸ್ಕಸ್ ಮಾಡಿದ್ವಿ, ಎಲ್ಲ ಪ್ಯಾರಾಮೀಟರ್ಸು ಅನಲೈಸ್ ಮಾಡಬೇಕು. ಹುಟ್ಟಿದಾಗಿಂದ ತೊಂದರೆ ಇತ್ತಾ, ಅವ್ರ ಲೈಫ್ ಸ್ಟೈಲ್ ಹೇಗಿತ್ತು, ಜೀವನ ಶೈಲಿ ಹೇಗಿತ್ತು, ಸ್ಮೋಕಿಂಗ್ ಏನಾದ್ರು ಇತ್ತಾ, ಅದೆಲ್ಲ ಕನ್ಸಿಡರ್ ಮಾಡಬೇಕು. ಹಿಸ್ಟ್ರಿ ಕೆತ್ತಿ ನೋಡಿದಾಗ ನಮಗೆ ಮೋರ್ ಡೀಟೇಲ್ಸ್ ಸಿಗತ್ತೆ. ಡೆಫಿನೆಟ್ಲಿ ತುಂಬ ಜಾಸ್ತಿ ಆಗಿದೆ because of our life style only. ನಾವು ಓಡಾಟಕ್ಕೆ ಕಮ್ಮಿ, ಎಲ್ಲರೂ ಓಡಾಡೋದು ಕಮ್ಮಿ. ಕಮ್ಮಿ ಅಂದರೂ minimum half an hour, 45 minutes daily walk ಮಾಡಬೇಕು. ನಮ್ಮ ಡಯಟ್ ಚೆನ್ನಾಗಿ ಇಟ್ಕೋಬೇಕು, ಹ್ಯಾಬಿಟ್ಸ್ ಅವಾಯ್ಡ್ ಮಾಡಬೇಕು. ಸ್ಟ್ರೆಸ್ ಲೆವೆಲ್ಸ್ ಆಲ್ಸೋ ತುಂಬ ಜಾಸ್ತಿ ಆಗಿದೆ compare to old generation. Old ಜನ್ರೇಷನಲ್ಲಿ ಎಲ್ಲರೂ ದೇವ್ರ ಮೇಲೆ ಬಾದಿ ಹಾಕೊಂಡು ಮಲ್ಕೊಂಡ್ಬಿಡ್ತಾಯಿದ್ರು. ಈಗ ನಮ್ಮ ಜನ್ರೇಷನಲ್ಲಿ ನಾವೆಲ್ಲ ಅದನ್ನು ನಾಳೆ ತೊಗೊಂಡೋಗ್ತೀವಿ, ರಾತ್ರಿ ಬೆಡ್ಡಿಗೆ ತೊಗೊಂಡೋಗ್ತೀವಿ, we carry it forward. ಅದು ಪ್ರಾಬ್ಲಮ್. ಸ್ಟ್ರೆಸ್ ಲೆವೆಲ್ಸ್ ಆರ್ ತುಂಬ ಹೈ. ಆ್ಯಂಡ್ ತುಂಬ ಜನಕ್ಕೆ ಬರೀ ಒಂದೇ ಮಗು, ಪ್ರೊಟೆಕ್ಟಿವ್ನೆಸ್ ಜಾಸ್ತಿ, ಸೊ ಹೆದರಿಕೆ ಜಾಸ್ತಿ, ಆ್ಯಂಗ್ಸೈಟಿ ಜಾಸ್ತಿ. They don't sustain in the competitive world. ಮಕ್ಕಳಾದರೂ ದೊಡ್ಡವ್ರ ತನಕ ಎಲ್ಲರಿಗೂ ಸ್ಟ್ರೆಸ್ ಲೆವೆಲ್ಸ್ ಇದ್ದೇ ಇರತ್ತೆ. ಒಂದು ಮಗುಗೆ ಹಾಲು, ಅಮ್ಮನ ಹಾಲು ಸಿಗೋಕ್ಕೆ ಸ್ಟ್ರೆಸ್ ಇದ್ದರೆ, ದೊಡ್ಡವ್ರಿಗೆ Daily wages stress ಇರುತ್ತೆ, ಸ್ಯಾಲ್ರಿ ಸ್ಟ್ರೆಸ್ ಇರುತ್ತೆ, ವರ್ಕಿಂಗ್ ಸ್ಟ್ರೆಸ್ ಇರುತ್ತೆ. So stress spreads across. It's about ಹೆಂಗೆ ನೀವು ಹ್ಯಾಂಡಲ್ ಮಾಡ್ತೀರಾ ಅಂತ. ಕೆಲವ್ರು ಹ್ಯಾಂಡಲ್ ಮಾಡ್ತಾರೆ, ಕೆಲವ್ರು ಹ್ಯಾಂಡಲ್ ಮಾಡಲ್ಲ. As simple as stress can be the reason for heart attack.
Madam.